ದಯವಿಟ್ಟು ಪಾಪು ಇದ್ದಾರೆ ಮಾತ್ರ ಇಲ್ಲಿ ಮುಂದೆ ಇರ್ರಿ. ಆಮೇಲೆ ಪಾಪು ಆಗಿಂದೇ ನಿಮ್ದು ಉಡಿ ತುಂಬ್ತಾರೆ. ಪಾಪುಗಳಿಗೆ ದಾರಿ ಬಿಡ್ರಿ ಅವ್ರಿಗೆ. ದಯವಿಟ್ಟು ನೀವು ಸ್ವಲ್ಪ ಹಿಂದೆ ಸರ್ಕಾಡ್ರಿ ಎಲ್ಲರೂ ಹೆಣ್ಮಕ್ಳು. ನಿಮಗೆ ಕೈ ಮುಗಿದು ಕೇಳ್ಕೊಂತೀನಿ, ದಯವಿಟ್ಟು ಸರ್ಕಾಡ್ರಿ. ಯಾಕಂದ್ರೆ ಈ ಹಬ್ಬದ ವಿಶೇಷ ಹಂಗಿದೆ, ಅರ್ಥ ಮಾಡ್ರಿ ನೀವು. ಆ ಪಾಪಗಳು ಬಿಡ್ರಿ ಫಸ್ಟ್, ಪಾಪ ಅವ್ರ ಬೇಡಿಕೆ ಅಂದಿರ್ತಾರ ಅವರು, ಆಮೇಲೆ ನಿಮಗೆ ಉಡಿ ತುಂಬ್ತಾರಮ್ಮ. ಪಾಪ ಆಗಲ್ಲ, ನಿಮ್ಗೆ ಉಡಿ ತುಂಬಕ್ಕಾಗಲ್ಲ. ದಬ್ಬಾಡ್ಬೇಡ್ರಿ, ದಯವಿಟ್ಟು ಯಾರು ದಬ್ಬಾಡ್ಬೇಡ್ರಿ. ಶಾಂತಿಯುತವಾಗಿ ಉಡಿ ತುಂಬ್ಕೊಂಡವ್ರು ಅವ್ರು ಹೇಳೋದನ್ನ ನೀವು ಕೇಳ್ರಿ. ಗಜೆ ಬಿಜೆ ಮಾಡಿದ್ರೆ ನೀವು ಅವ್ರು ಹೇಳೋದು ನಿಮಗೆ ಕೇಳಿಸೋದೇ ಇಲ್ಲ, ನಿಮಗೆ ಏನಂತ ಗೊತ್ತನೂ ಆಗಲ್ಲ ಅದು.
ಮುಂದಕ್ಕೆ ಹೋಯ್ಕೊಂತ ಹೋಯ್ಕೊಂತ ತಡಿ.
ನಿನಗೆ ಕಾಣ್ತತೇನಪ್ಪ?